ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಮನ್ನು ಒಂದು ಒಳ್ಳೆ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಅದು ಯಾವುದು ಅಂದರೆ ಇತಿಹಾಸ ಪ್ರಸಿದ್ಧವಾದ ಸ್ಥಳ, ಪುರಾತನ ಕಾಲದ ದೇವಸ್ಥಾನ. ಇದು ಹೊಯ್ಸಳರ ಕಾಲದ ದೇವಸ್ಥಾನ. ಈ ಸ್ಥಳ ಭದ್ರಾವತಿ ತಾಲೂಕಿನ ದಾನವಾಡಿ ಎಂಬ ಗ್ರಾಮದಲ್ಲಿ ಬರುತ್ತೆ. ಬೆಟ್ಟದ ತುತ್ತ ತುದಿಯಲ್ಲಿ ಶ್ರೀ ರಂಗನಾಥ ಸ್ವಾಮಿ ನೆಲೆಸಿದ್ದಾರೆ. ಭದ್ರಾವತಿ ಮತ್ತು ಚನ್ನಗಿರಿ ಹೆದ್ದಾರಿ ಮಧ್ಯದಲ್ಲಿ ಈ ದಾನವಾಡಿ ಗ್ರಾಮ ಸಿಗುತ್ತೆ. ಇದೇ ನೋಡ್ತೀರಾ, ಇದೇ ಬೆಟ್ಟದ ತುತ್ತ ತುದಿಯಲ್ಲಿ ಶ್ರೀ ರಂಗನಾಥ ಸ್ವಾಮಿ ನೆಲೆಸಿದ್ದಾರೆ. ಇದೇ ದಾರಿಯಲ್ಲಿ ನೀವು ದೇವಸ್ಥಾನಕ್ಕೆ ಬರಬೇಕಾಗತ್ತೆ. ಎಷ್ಟು ಚೆನ್ನಾಗಿದೆ ದಾರಿ ಅಂದರೆ, ಆ ಪ್ರಕೃತಿ ಮಧ್ಯ ಆ ರಸ್ತೆ ಬರಬೇಕಾದ್ರೆ ಆಹಾ, ಎಷ್ಟು ಚೆನ್ನಾಗಿದೆ ನೋಡ್ರಿ ವ್ಯೂ. ಆ ಪ್ರಕೃತಿ ಸೌಂದರ್ಯ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಎಲ್ಲೋ ನೋಡಿದ್ರೂ ಹಚ್ಚ ಹಸಿರು, ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ. ನೀವು ನೋಡ್ತಾ ಇರ್ಬೋದು. ಮೇಲೆ ಹತ್ಬೇಕು, ಮತ್ತೆ ದಾರಿ ಇದೆ ನೋಡಿ, ಹೋಗ್ತಾ ಇದ್ದೀನಿ. ರಸ್ತೆನ ನೀವು ನೋಡ್ತಾ ಇದ್ದೀರಾ, ಎಷ್ಟು ವಿಶಾಲವಾಗಿದೆ ನೋಡಿ ರಸ್ತೆ. ತುಂಬ ತಿರುವುಗಳು ಸಿಗ್ತವೆ ನಿಮಗೆ, ಕ್ರಾಸ್ಗಳು ನೋಡಿ, ನೋಡ್ತಾ ಇರ್ಬೋದು. ರಸ್ತೆನೂ ನಿಮಗೆ ಚೆನ್ನಾಗಿದೆ, ಆದರೆ ನಿಧಾನವಾಗಿ ಬೈಕಾಗಲಿ ಕಾರಾಗಲಿ ನಿಧಾನವಾಗಿ ನೀವು ಡ್ರೈವ್ ಮಾಡಬೇಕು. ನೋಡಿ ನೋಡಿ ಕ್ರಾಸು, ಈ ಥರ ತುಂಬ ಕ್ರಾಸ್ ಇದ್ದಾವೆ, ನಿಧಾನ ಬರಬೇಕಾಗತ್ತೆ ನೀವು. ನೀವು ಹಾಗೆ 70% ಮೇಲೆ ಬಂದರೆ ನಿಮಗೆ ಒಂದು ಒಳ್ಳೆ ವ್ಯೂ ಪಾಯಿಂಟ್ ಸಿಗುತ್ತೆ. ಎಷ್ಟು ಅದ್ಭುತವಾಗಿದೆ ನೋಡಿ, ಎಷ್ಟು ಮೇಲೆ ಬಂದಿದ್ದೀನಿ ನಾನು, ನೀವು ನೋಡ್ತಾ ಇದ್ದೀರಾ. ನೀವು ಬೆಟ್ಟ ಹತ್ಕೊಂಡು ಬರ್ಬೇಕಾದ್ರೆ ಒಂಥರ ಮನಸ್ಸಲ್ಲಿ ಶಾಂತತೆಯ ಭಾವ ನಿಮಗೆ ಆವರಿಸುತ್ತೆ. ಆ ಸ್ಥಳ, ಆ ಪ್ರಕೃತಿ, ಆ ಪರಿಸರ ನಿಮಗೆ ಒಳ್ಳೆ ದೈವಿಕ ಭಾವನೆ ಆಗಿರ್ಬೋದು. ಇದೆಲ್ಲ ನೋಡ್ತಿದ್ರೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ.
ಆನಂದ ಅಂತ ಅನಿಸುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ ಈ ಬೆಟ್ಟ ಗುಡ್ಡಗಳ ಮಧ್ಯೆ ಶ್ರೀ ರಂಗನಾಥ ಸ್ವಾಮಿ ನೆಲೆಸಿರೋದು ನಿಜಕ್ಕೂ ಒಂದು ಅದ್ಭುತನೇ. ನೋಡಿ, ಇದೇ ದೇವಸ್ಥಾನ. ನೀವು ಇಲ್ಲಿ ತನಕ ಬೈಕಲ್ಲಿ ಕಾರಲ್ಲಿ ಅಷ್ಟೇ ಬರ್ಬೋದು. ಇಲ್ಲಿಂದ ನೀವು ಸ್ವಲ್ಪ ದೂರ ನೀವು ಮೆಟ್ಲು ಹತ್ತಬೇಕಾಗತ್ತೆ, ನಡಿಬೇಕಾಗತ್ತೆ. ನೋಡ್ತಾ ಇದ್ದೀರಾ, ಇದೇ ದಾರಿಯಲ್ಲಿ ನಾವು ಮುಂದೆ ಸಾಗಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಕಾಲ್ದಾರಿ. ಹಾಗೇ ಮುಂದೆ ಬಂದರೆ ನಿಶಬ್ದ ವಾತಾವರಣ. ಎಷ್ಟು ನಿಶಬ್ದ ಅಂದರೆ ಅಷ್ಟು ನಿಶಬ್ದವಾದ ವಾತಾವರಣ. ಆ ಪಕ್ಷಿಗಳ ಕಲರವ ಕಿವಿಗೆ ಎಷ್ಟು ಚೆನ್ನಾಗಿ ಕೇಳಿಸುತ್ತೆ ಅಂದರೆ ನಿಜಕ್ಕೂ ನಾವು ಪುಣ್ಯ ಮಾಡಿರಬೇಕು ಇಂಥ ಸ್ಥಳಕ್ಕೆಲ್ಲ ಬರಬೇಕು ಅಂದರೆ. ನೋಡಿ, ಶ್ರೀ ರಂಗನಾಥ ಸ್ವಾಮಿ ದರ್ಶನ ತಗೊಬೇಕು ಅಂದರೆ ಸುಮ್ಮನೆ ಅಲ್ಲ, ಎಷ್ಟು ಬೆಟ್ಟದ ಮೇಲೆ ನೆಲೆಸಿದ್ದಾರೆ ಅಂತ. ನೋಡಿ, ಇದೇ ದ್ವಾರ. ಶ್ರೀ ರಂಗನಾಥ ಸ್ವಾಮಿ ಇಲ್ಲೇ ನೆಲೆಸಿರೋದು. ಇದೇ ಮೆಟ್ಟು ಹತ್ಕೊಂಡು ನೀವು ಮುಂದೆ ನಡ್ಕೊಂಡು ಹೋಗ್ಬೇಕಾಗುತ್ತೆ. ಬನ್ನಿ, ಮೆಟ್ಟಿಲು ಹತ್ತಕ್ಕೆ ಸ್ಟಾರ್ಟ್ ಮಾಡೋಣ. ನೋಡಿ, ಅದೇ ದಾರಿಯಲ್ಲಿ ಬಂದಿದ್ದು ನಾವು. ಈಗ ಮುಂದೆ ಮೆಟ್ಲು ಹತ್ತೋಣ. ನೋಡ್ತಾ ಇರ್ಬೋದು, ಮೆಟ್ಲನ್ನ ಹತ್ತಿದ ಮೇಲೆ ನೀವು ಇಷ್ಟು ಸುಂದರವಾದ ಪ್ರಕೃತಿನ ನೀವು ಕಾಣ್ಬೋದು. ಶ್ರೀ ತಿಮ್ಮಪ್ಪನ ದೇವಾಲಯಕ್ಕೆ ದಾರಿ. ನೀವು ಶ್ರೀ ರಂಗನಾಥ ಸ್ವಾಮಿ ದರ್ಶನ ಅಷ್ಟೇ ಅಲ್ಲ, ಶ್ರೀ ತಿಮ್ಮಪ್ಪ ಸ್ವಾಮಿ ದರ್ಶನನೂ ಕೂಡ ನೀವು ಮಾಡ್ಬೋದು. ಇದು ಒಂದೇ ಹತ್ರ ನೀವು ಎರಡು ದೇವರ ದರ್ಶನವನ್ನು ನೀವು ಮಾಡ್ಬೋದು. ಮೆಟ್ಟಿಲು ಹತ್ತುತ್ತಾ ಹತ್ತುತ್ತಾ ನಿಮಗೆ ಒಳ್ಳೆ ಪ್ರಕೃತಿಯ ಸೌಂದರ್ಯನ ನೀವು ಸವಿಬೋದು. ಒಂದೊಂದು ಮೆಟ್ಟಿಲು ಹತ್ತಿದಾಗೂ ನಿಮಗೆ ಆ ಸೌಂದರ್ಯನ ನೀವು ಕಣ್ ತುಂಬ್ಕೊಬೋದು. ಹಾಗೆ ಶ್ರೀ ರಂಗನಾಥ ಸ್ವಾಮಿ ದರ್ಶನಕ್ಕೆ ನಾನು ಕಾಯ್ತಾ ಇದ್ದೆ. ನೋಡಿ ದೇವಸ್ಥಾನನ, ಇದೇ ದೇವಸ್ಥಾನ. ಮೊದಲು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ನಿಮಗೆ ಸಿಗುತ್ತೆ.
ನೋಡಿ, ದೇವಸ್ಥಾನದ ಮೇಲೆ ಬಂದಿದ್ದೀನಿ. ನೀವು ನೋಡ್ತಿದ್ದೀರಾ, ದೇವಸ್ಥಾನದ ಕೆಳಗೆ ನಾನು ತೋರಿಸ್ತಾ ಇದ್ದೀನಿ. ಇದೇ ದೇವಸ್ಥಾನ ನೋಡಿ, ಪುರಾತನ ದೇವಸ್ಥಾನ, ಇತಿಹಾಸ ಪ್ರಸಿದ್ಧ ದೇವಸ್ಥಾನ, ತುಂಬ ಶತಶತಮಾನದ ಹಳೆಯ ದೇವಸ್ಥಾನ, ತುಂಬ ಶಕ್ತಿ ಇರುವಂಥ ಸನ್ನಿಧಿ. ಶ್ರೀ ರಂಗನಾಥ ಸ್ವಾಮಿ ನೆಲೆಸಿರುವ ಸ್ಥಳ, ತುಂಬ ಇತಿಹಾಸ ಪ್ರಸಿದ್ಧ ಸ್ಥಳ, ತುಂಬ ಪ್ರಾಚೀನ ಕಾಲದ ದೇವಸ್ಥಾನ. ಸುಮಾರು 700 ವರ್ಷಗಳ ಇತಿಹಾಸ ಇರುವಂತಹ ದೇವಸ್ಥಾನ ನೀವು ನೋಡ್ತಾ ಇದ್ದೀರಾ. ಇಲ್ಲಿನ ದೇವಸ್ಥಾನಕ್ಕೆ ತುಂಬ ಜನ ನಡ್ಕೊತಾರೆ. ಇಲ್ಲಿನ ಗ್ರಾಮಸ್ಥರಾಗಿರ್ಬೋದು, ಸುತ್ತಮುತ್ತಲಿನ ಊರಿನವರಾಗಿರ್ಬೋದು, ಬೇರೆ ತಾಲೂಕು ಜಿಲ್ಲೆಯವರಾಗಿರ್ಬೋದು, ಹೊರ ರಾಜ್ಯಗಳಿಂದನೂ ಕೂಡ ಬಂದು ಸ್ವಾಮಿಯ ದರ್ಶನ ಪಡೀತಾರೆ. ಅಷ್ಟೇ ಅಲ್ಲ, ತುಂಬ ವರಗಳನ್ನು ಕರುಣಿಸುವ ಮಹಾಸ್ವಾಮಿ ಶ್ರೀ ರಂಗನಾಥ ಸ್ವಾಮಿ ಭಕ್ತರ ಇಷ್ಟಾರ್ಥವನ್ನು ಪೂರೈಸುವ ಶ್ರೀ ರಂಗನಾಥ ಸ್ವಾಮಿ, ಎಲ್ಲ ಕಷ್ಟಗಳನ್ನು ಬಗೆಹರಿಸುವ ಶ್ರೀ ರಂಗನಾಥ ಸ್ವಾಮಿ. ಇದೇ ನೋಡಿ ಸ್ವಾಮಿಯ ಗರ್ಭಗುಡಿ, ನೀವು ದರ್ಶನ ಮಾಡ್ತಿದ್ದೀರಾ. ಶ್ರೀ ರಂಗನಾಥ ಸ್ವಾಮಿ ಪಾದ ಗೋವಿಂದ ಗೋವಿಂದ, ತಿಮ್ಮಪ್ಪ ಪಾದ ಗೋವಿಂದ ಗೋವಿಂದ, ಶ್ರೀ ವೆಂಕಟೇಶ್ವರ ಪಾದ ಗೋವಿಂದ ಗೋವಿಂದ. ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವ ಶ್ರೀ ರಂಗನಾಥ ಸ್ವಾಮಿ.
ಬಸವರಾಜಪ್ಪ ಅಂತ ಅರ್ಚಕರು.
ಹಾಂ ಹಾಂ
ಇದು ರಂಗನಾಥ ಸ್ವಾಮಿ ದೇವಸ್ಥಾನ ಅಂತೇಳಿ ಹೊಯ್ಸಳರ ಕಾಲದ ದೇವಸ್ಥಾನ.
ಹಾಂ ಹಾಂ
ಆ ಅರಣ್ಯದಲ್ಲಿ ಇದು ಸರ್ವೆ ನಂಬರ್ 32ರಲ್ಲಿ ಇರ್ತಕ್ಕಂಥ ದೇವಸ್ಥಾನ ಇದು.
ಹಾಂ ಸರ್.
ಇದು ಹೊಯ್ಸಳರ ಕಾಲದ ರಾಜರ ಕಾಲದಲ್ಲಿ ಹೊಯ್ಸಳ ಹುಲಿಯನ್ನ, ಹೊಯ್ಸಳ ಅಂದಾಗ ಹುಲಿಯನ್ನ ಚಾಕುವಿನಿಂದ ಚುಚ್ಚಿ ಕೊಂದಂತ ಒಂದು ಚಿಹ್ನೆ ಇರೋದ್ರಿಂದನ ಇತಿಹಾಸದ ಯಾವುದೇ ರೀತಿಯ ಒಂದು ಬರಹಗಳು ಇಲ್ಲ ಇಲ್ಲಿ.
ಹ್ಞೂ ಹ್ಞೂ ಹಾಂ,
ಈ ಚಿತ್ರಗಳ ಮೇಲೆ ಹೊಯ್ಸಳರ ಕಾಲದ ದೇವಸ್ಥಾನ ಅಂತೇಳಿ ಚಿತ್ರಗಳು ಮತ್ತು ಅವರ ಒಂದು ಇದ್ರ ಮೇಲೆ ನಾವು ಕಂಡುಹಿಡಿಬೋದು, ದೇವರ ಒಂದು ವಿಗ್ರಹದ ಮೇಲೆ ಕಂಡುಹಿಡಿಬೋದು.
ಹೌದು.
ಈ ದೇವಸ್ಥಾನ ಪುರಾತನವಾದಂತಹ ದೇವಸ್ಥಾನ, 700 ವರ್ಷಗಳ ಹಿಂದಿನ ದೇವಸ್ಥಾನ ಅಂತೇಳಿ ನಾವು ಹಿಂದದು ಅಂತೇಳಿ ಹೇಳಕ್ ಇಷ್ಟಪಡ್ತಾ ಇದೀವಿ.
700 ವರ್ಷದಿಂದ ಹಿಂದಿನ ದೇವಸ್ಥಾನ. ಹಾಂ, ಇತಿಹಾಸ ಇದೆ, ಇತಿಹಾಸ ಇದೆ. ಹ್ಞೂ.
ಇತಿಹಾಸ ಇದೆ.
ಇದೇನದು, ಏನಂತ ಇದು?
ಹುಲಿ ಹುಲಿ
ಹುಲಿ ಅಂತ. ಹಾಂ, ಆನೆ, ಹುಲಿ,
ಆನೆ ಹುಲಿಗಳು ಮತ್ತೆ ಸರ್ಪಗಳ ಸಾಲು.
ಸರ್ಪಗಳ ಸಾಲು. ಹಾಂ, ನೋಡ್ತಾ ಇರ್ಬೋದು ನೀವು ಸರ್ಪಗಳ ಸಾಲು.
ಈ ಕಡೆ ಸರ್ಪಗಳ ಸಾಲು ಇದೆ.
ಹಾಂ
ಬಹಳ ಪುರಾತನವಾದಂತಹ ದೇವಸ್ಥಾನ.
ಹಾಂ,
ಗಜಗಳ ಲೈನು,
ಗಜಾಲಯನ. ಹಾಂ, ಇದು 700 ವರ್ಷದ ಇತಿಹಾಸ ಇರುವ ದೇವಸ್ಥಾನ.
ಇತಿಹಾಸ ಇರೋ ದೇವಸ್ಥಾನ ಇದು. ಅಲ್ಲಿ ಕೋಟೆ ಇತ್ತು, ಒಂದು ಕೊರಮರ ಕೋಟೆ ಅಂತೇಳಿ ಇತ್ತು ಹೊಯ್ಸಳರ ಕಾಲದಲ್ಲಿ.
ಹಾಂ, ಸಿಂಹ ಲಾಂಛನ,
ಲಾಂಛನನೇ ಅದು ಅವ್ರದ್ದು.
ಸಿಂಹ ಲಾಂಛನ.
ದೇವಿ ದೇವಸ್ಥಾನ ಇಲ್ಲಿ ಅಮ್ಮನವರು ಇಲ್ಲಿ ನೆಲೆಗೊಂಡಿದ್ದಾರೆ.
ಹಾಂ ಹಾಂ,
ಮುಂದೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ.
ಬನ್ನಿ ಬನ್ನಿ.
ನಮ್ಮ ಸುತ್ತಮುತ್ತ ಎಲ್ಲೂ ಪುರಾತನವಾದ ಒಂದು ವಿಗ್ರಹ, ಇಷ್ಟು ಮುದ್ದಾದ ದೇವಸ್ಥಾನ ನಮ್ಮ ಸುತ್ತಮುತ್ತ ಎಲ್ಲೂ ಇಲ್ಲ.
ಹ್ಞೂ,
ಆ ತರವಾದ ಒಂದು ಕೆತ್ತನೆ
ಚೌಡೇಶ್ವರಿ ತಾಯಿ.
ಅಮ್ಮನವರು.
ಹ್ಞೂ, ಹೌದ್ರಾ?
ಲೊಕ್ಕಲಿ ಡ್ಯಾಮು ಎಲ್ಲ ಕಾಣ್ತಾವೆ ಇಲ್ಲಿ.
ಹಾಂ
ಅತಿ ಈ ನಮ್ಮ ಸುತ್ತ ಏರಿಯಾದಲ್ಲಿ shimoga ಜಿಲ್ಲೆಯಲ್ಲಿ ಅತಿ ಎತ್ತರವಾದಂತಹ ಬೆಟ್ಟ ಇದು ಅಂತ ಹೇಳ್ಬೋದು ಇಲ್ಲಿ shimoga ಜಿಲ್ಲೆಗೆ.
ಹಾಂ, ಹ್ಞೂ, ಹೌದ್ರಾ? ಹಾಂ, shimoga ಜಿಲ್ಲೆಗೆ ಅತಿ ಎತ್ತರವಾದ ಬೆಟ್ಟ.
ಎತ್ತರವಾದ ಒಂದು ತುತ್ತ ತುದಿ ಬೆಟ್ಟ ಇದು. ಸ್ವಾಮಿಯವರೇ ಎರಡನೇ ಪಾದ ಇಟ್ಟಿರೋದು.
ಹಾಂ
ಇನ್ನೊಂದು ಆ ಕಡೆ ಇದೆ, ಸಣ್ಣ ಪಾದ ಇಟ್ಟಿರೋದು.
ಹಾಂ,
ಎರಡನೇದು ಇಲ್ಲಿ ಇಟ್ಟಿರೋದು.
ಎರಡನೇ ಪಾದ.
ಕೂರ್ಗುಡ್ಡ ಅಂತ ಇದೆ, ಅಲ್ಲಿ ಒಂದನೇ ಪಾದ ಇಟ್ಟು ಇಲ್ಲಿ ಸ್ವಾಮಿ ಎರಡನೇ ಪಾದವನ್ನು ಇಟ್ಟಿದ್ದಾರೆ.
ಹಾಂ ಹಾಂ, ಹಾಂ, ಭೂತೇಶ್ವರ ದೇವಸ್ಥಾನ ನೀವು ನೋಡ್ತಾ ಇರ್ಬೋದು.
ಒಂದು ಬೇಡಿಕೆಗಳ ಹರಕೆಗಳನ್ನ, ಭೂತೇಶ್ವರ ಹರಕೆಗಳನ್ನ ತೀರ್ಸೋದೇ ಆಗಲಿ ಅಲ್ಲಿ
ಇಲ್ಲೇ ಸ್ವಲ್ಪ ಕೆಳಗೆ ಇರುವಂತಹ ತಿಮ್ಮಪ್ಪ ದೇವಾಲಯಕ್ಕೆ ನಾವೀಗ ಹೋಗ್ತಿದ್ದೀವಿ. ದಟ್ಟ ಬೆಟ್ಟ ಗುಡ್ಡಗಳ ನಡುವೆ ನಾವು ಹೋಗ್ತಿದ್ದೀವಿ ಈಗ, ನೋಡ್ತಾ ಇದ್ದೀರಾ ನೋಡಿ ಎಲ್ಲಿ ತಿಮ್ಮಪ್ಪ ನೆಲೆಸಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು.
ಕಾಣ್ತಿದ್ಯಾ?
ನೀವು ನೋಡ್ತಾ ಇದ್ದೀರಾ, ಇದು ತಿಮ್ಮಪ್ಪ ಸ್ವಾಮಿ ದೇವಸ್ಥಾನ. ನೀವು ನೋಡ್ತಾ ಇದ್ದೀರಾ, ಬಂಡೆಗಳ ಮಧ್ಯದಲ್ಲಿದೆ. ನಾವು ಬಂದಿದ್ದ ದಾರಿ ಅದು.
ಅವರ ದೇವಸ್ಥಾನ ಇದು.
ಓ, ಸೂಪರ್ ಆಗಿದೆ ಸರ್.
ತಿಮ್ಮಪ್ಪನವರ ದೇವಸ್ಥಾನ.
ಹಾಂ,
ಇಲ್ಲಿ ಸ್ವಾಮಿ ಉದ್ಭವ ಆಗಿದೆ ಒಳಗಡೆ. ಬನ್ನಿ.
ಸ್ವಾಮಿ ಉದ್ಭವ ಆಗಿದೆಯಾ? ಒಂದು ನಿಮಿಷ.
ಅಲ್ಲಿ ಒಳಗಡೆ ಬ್ಯಾಟ್ರಿ ಆನ್ ಮಾಡಿ ನೋಡಿ, ಕಾಣುತ್ತೆ. ಅದು ಶಂಕು ಚಕ್ರ ನಾಮ ಎಲ್ಲ ಒಡೆದು ಮೂಡಿದೆ ಒಳಗಡೆ. ಓಲ್ ಒಳಗಡೆ ಆನ್ ಮಾಡಿ, ಬ್ಯಾಟ್ರಿ ಆನ್ ಮಾಡ್ಕೊಳ್ರಿ, ಕಾಣುತ್ತೆ. ನೋಡಿ ಇದೆ ಇದೆ.
ಹಾಂ ಹ್ಞೂ ಹಾಂ, ಓಕೆ ಓಕೆ, ಕಾಣುತ್ತೆ.
ಮೂರ್ನಾಮ ಕಾಣುತ್ತಾ?
ಮೂರು ನಾಮ ಶಂಕು.
ಮೂರ್ನಾಮ, ಶಂಕು ಚಕ್ರ ಎಲ್ಲ ಅದ್ರೊಳಗಡೆನೆ ಎಲ್ಲ ಉದ್ಭವ ಆಗಿದೆ.
ಹಾಂ
ಒಂಚೂರು ಕೈ ಎತ್ತಗೊಳ್ರಿ, ಕೈ ಎತ್ತಗೊಳ್ರಿ, ಸಿಗ್ತದೆ ನೋಡಿ.
ಹಾಂ, ಈಗ ಕಾಣುತ್ತೆ ನೋಡ್ರಿ, ಈಗ ಕಾಣುತ್ತೆ.
ಕಾಣುತ್ತಾ? ಫ್ರೀಯಾಗಿ ಕಾಣುತ್ತಾ?
ಹಾಂ, ಈಗ ನೋಡ್ರಿ.
ಕಾಣುತ್ತಾ? ಇದಾನ ಶಂಕು ಚಕ್ರ ಮೂರ್ನಾಮ ಎಲ್ಲ ತಿಮ್ಮಪ್ಪ ಹೊಡೆದು ಮೂಡಿದೆ.
ಹ್ಞೂ ಹ್ಞೂ, ಹೊಡೆದು ಮೂಡಿರೋ ತಿಮ್ಮಪ್ಪ ಅವರು.
ತಿಮ್ಮಪ್ಪನವರು ಹೊಡೆದು ಮೂಡಿರೋದು ಇಲ್ಲಿಂದ.
ಹ್ಞೂ
ಈಗ ಅವರ ಚಿತ್ರಗಳ ಮುಖಾಂತರನೇ ಹೊಯ್ಸಳರೇ ಮಾಡಿರೋದು ಅನ್ನೋದಕ್ಕೆ ತೋರಿಸಿದ್ನಲ್ಲ ನಾನು ಸಿಂಹ.
ಹ್ಞೂ, ಹಾಂ, ಸಿಂಹ. ಹಾಂ,
ಹೊಯ್ಸಳ ಅಂತೇಳಿ
ಸಿಂಹದ ಅವ್ರದ್ದು.
ಸಿಂಹವನ್ನು ಕೊಂದಿದ್ದು ಅದೊಂದು ಮಾತ್ರ ಚಿತ್ರದ ಮೇಲೆ ಹೊಯ್ಸಳರ ಕಾಲದ್ದು ಅಂತ ಹೇಳ್ಬೋದು ಅಷ್ಟೇ.
ಹ್ಞೂ
ಹುಷಾರು. ಎಲ್ಲ ಸರಿಯಾ ಎಲ್ಲ
ಹ್ಞೂ,
ಕುಡಿಯ ನೀರಿಗೋಸ್ಕರ ಇದು ಕಲ್ಯಾಣಿಯನ್ನ ಮಾಡ್ಕೊಂಡು ಆಗಿನ ಕಾಲದವರು ಒಂದು ವ್ಯವಸ್ಥಿತವಾಗಿ ಮಾಡ್ಕೊಂಡಿದ್ದಾರೆ.
ಹಾಂ
ಪೂರ್ವದಿಂದಲೂ ನೀರಿದೆ ಇದು.
ಹಾಂ. ನೀವು ಶ್ರೀ ರಂಗನಾಥ ಸ್ವಾಮಿಯ ದರ್ಶನ ಪಡೀರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.